ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಮಾವಿನಕಾಯಿ ಚಟ್ ಮಾವಿನಕಾಯಿಂದ ಒಂದು ಚಟ್ನಿ ಮಾಡಾಕತ್ತೇನೆ. ಹೆಂಗಂತ ನೋಡೋಣ ಬನ್ನಿರಿ. ನಾ ಇವತ್ತು ಈ ಸೈಜಿನ ಎರಡು ಮಾವಿನಕಾಯಿ ತೊಗೊಂಡೇನಿ. ಇದನ್ನು ಸಿಪ್ಪೆ ಸಮೇತನ ತುರ್ಕೊತೇನೆ. ಈಗ ತುರಿದಿಟ್ಕೊಂಡೇನಿ. ಇದಕ್ಕೆ ಏನೇನು ಸಾಮಾನು ಬೇಕಂತ ನೋಡೋಣ ಬನ್ನಿರಿ. ಈಗ ನಾನು ಎರಡು ಮಾವಿನಕಾಯಿನ ತುರಿದಿಟ್ಕೊಂಡೇನಿ. ಇದು ಮಾವಿನಕಾಯಿ ಸೋಸ್ಲ. ಉಪ್ಪು ಮತ್ತು ಖಾರದ ಪುಡಿ, ಬೆಳ್ಳುಳ್ಳಿ, ಕರಿಬೇವು, ಪುಟಾಣಿ ಹಿಟ್ಟು, ಇದು ಪುಟಾಣಿ ಹಿಟ್ಟು ಮತ್ತು ಜೀರಿಗೆ, ಇದಕ್ಕೆ ಅರ್ಶಿಣ ಪುಡಿನೂ ಬೇಕು. ನಾ ಈ ಸುಸ್ರ ಮೇಲೆ ಅರ್ಶಿಣ ಪುಡಿ ಹಾಕ್ಬಿಡ್ತೇನೆ. ಈಗ ಅದಕ್ಕೆ ಒಂದು ಸ್ಪೂನ್ ಜೀರಿಗೆ ಹಾಕ್ತೀನಿ, ಎರಡು ಸ್ಪೂನು ಉಪ್ಪು ಹಾಕ್ತೀನಿ ಮತ್ತು ಎರಡು ಸ್ಪೂನ್ ಖಾರ. ಇದು ಖಾರ ಸ್ವಲ್ಪ ಜಾಸ್ತಿ ಐತ್ರಿ. ಆಮೇಲೆ ಮೂರು ಗಡ್ಡೆ ಬೆಳ್ಳುಳ್ಳಿ ಸುಲಿದಿಟ್ಕೊಂಡೆ ನಾನು, ಅದನ್ನು ಹಾಕ್ತೇನೆ. ನಾಲ್ಕು ಕಡ್ಡಿ ಕರಿಬೇವು ಅದನ್ನು ಕೂಡ ಹಾಕ್ತೇನೆ. ಈಗ ಇದನ್ನೆಲ್ಲ ಜಾರಿಗೆ ಹಾಕ್ಕೊಳ್ಳೋಣ. ಇದಕ್ಕೆ ಪುಟಾಣಿ ಹಿಟ್ಟು ಹಾಕ್ಕೊಳ್ಳೋಣ. ಒಂದು ಮೂರು ಸ್ಪೂನು ಪುಟಾಣಿ ಹಿಟ್ಟು ಹಾಕ್ಕೊಂಡಾನಿ. ಮತ್ತು ಬೆಲ್ಲ ಹಾಕೋಣ.
ನಾಲ್ಕು ಸ್ಪೂನು ಬೆಲ್ಲ ಹಾಕ್ತೇನೆ. ನಾನು ಮಾವಿನಕಾಯಿನ ಎರಡು ತೊಗೊಂಡೇನಿ ರೀ. ಈಗ ಇದನ್ನು ಮಿಕ್ಸರ್ ಮಾಡ್ಕೊಂಬರೋಣ. ನೋಡಿರಿ, ಮಸ್ತ್ ಮಾವಿನಕಾಯಿ ಚಟ್ನಿ, ಬಾಯಾಗ ನೀರು ತರಿಸುವಂಥ ಮಾವಿನಕಾಯಿ ಚಟ್ನಿ ರೆಡಿ ಆಗೈತಿ. ಇದನ್ನು ಒಂದು ಸರ್ವಿಂಗ್ ಬೌಲ್ಗೆ ತಗೊಳ್ಳೋಣ. ನೋಡಿರಿ, ಏನು ಮಸ್ತ್ ಬಂದತಿ ಇದು. ಮಾವಿನಕಾಯಿ ಚಟ್ನಿ ಒಳಗೂ ಇದು ಒಂದು ವಿಧ. ನೀವು ಈ ಥರ ಮನ್ಯಾಗ ಮಾಡಿರಿ, ಹೆಂಗೆ ಬಂತು ಅಂತ ಹೇಳ್ರಿ. ನನ್ನ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನೀವು ಮಾವಿನಕಾಯಿ ಚಟ್ನಿನ ಟ್ರೈ ಮಾಡಿರಿ. Thank you.